ಭಾಳ ದಿನದಿಂದ ಥಾಲಿಪಟ್ ವಿಡಿಯೋ ಮಾಡಬೇಕು ಅಂತಿತ್ತು. ಥಾಲಿಪಟ್ ಮಾಡಬೇಕಾದ್ರೆ ಏನೇನು ಹಾಕಿ ಮಾಡಬೇಕು ಅಂತ ಬನ್ನಿ ನೋಡೋಣ.
ಮೊದಲಿಗೆ ನಾನಿಲ್ಲಿ ಗೋಧಿ ಹಿಟ್ಟನ್ನು ಜರಡಿ ಹಿಡಿತಿದ್ದೀನಿ. ಇದು ನಾವು ಎಷ್ಟು ಥಾಲಿಪಟ ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೋ ಅಷ್ಟನ್ನು ಮಾತ್ರ ಗೋಧಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಸೇರಿಸಿ ಆ ಜರಡಿ ಹಿಡಿ.
ಮನೆಯಲ್ಲಿ ನಾವು ಎಷ್ಟು ಜನ ಇದ್ದೀವೋ ಅಷ್ಟು ನೋಡಿಕೊಂಡು ನಾವು ಹಿಟ್ಟನ್ನು ತಗೊಂಡು ಗೋಧಿ ಹಿಟ್ಟು ಮುಕ್ಕಾಲು ಭಾಗು, ಕಡಲೆ ಹಿಟ್ಟು ನಾಲ್ಕನೇ ಭಾಗು ಹಾಕ್ಕೊಂಡು ಇದನ್ನು ರೆಡಿ ಮಾಡಬೇಕು.
ಬೇಕಾಗತ್ತೆ.
ಇದ್ರಾಗ ಬೇಕಾಗಿರೋ ಮಸಾಲೆ ಎಲ್ಲ ಹಾಕಿ ಕಲಿಸ್ಬೇಕಾಗತ್ತೆ. ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡೀನಿ. ಇದು ಈರುಳ್ಳಿ ಸೊಪ್ಪು ಕಟ್ ಮಾಡ್ಕೊಂಡೀನಿ. ಇದು ಕೊತ್ತಂಬರಿ ಸೊಪ್ಪು. ಅದು ಈರುಳ್ಳಿ ಮೊದಲೇ ತೊಳೆದಿಟ್ಟಿದ್ದೆ, ಇದು ತೊಳೆದಿದ್ದಿಲ್ಲ, ಅದಕ್ಕೆ ಇದು ಮುಂದಾಗಡೆ ತೊಳೆದು ಕಟ್ ಮಾಡ್ಕೊಂಡಿದ್ದು. ಇದು ಬ್ಯಾಳಿ ಸಾರು ನಿನ್ನೆ ರಾತ್ರಿಗೆ ಮಾಡಿದ್ವಿ. ಅಂದ್ರೆ ಸಾರಲ್ಲ, ಅಂದ್ರೆ ಗರ್ಗಡ್ ಥರ ಐತಿ. ರಾತ್ರಿ ಮಾಡಿದ್ವಿ, ಚೆನ್ನಾಗೇ ಐತಿದು. ಹಾಗೆ ರಾತ್ರಿ ಮಾಡಿದ ಅಷ್ಟು ಬೇಗ ಹಳಸಂಗಿಲ್ಲ. ಅದಕ್ಕೆ ಇದು ಈಗ ಊಟ ಯಾರು ಮಾಡೋಂಗಿಲ್ಲ, ನಾಷ್ಟಕ್ಕೆ ಇದು ಮಾಡ್ತೀವಿ. ಇದು ಖಾರ ಆಲ್ರೆಡಿ ಮೆಣಸಿನ್ಕಾಯಿ ಹಾಕೀನಿ, ಮತ್ತು ಅದು ಗರ್ಗಟ್ಟ ಐತಲ್ಲ ಬ್ಯಾಳಿದು, ಅದ್ರೊಳಗೂ ಇರ್ತೈತಿ. ಆದ್ರೆ ಎಕ್ಸ್ಟ್ರಾ ಹಿಟ್ಟು ಹಾಕಿರ್ತೀವಲ್ಲ, ಅದಕ್ಕೆ ಖಾರ ಬೇಕಾಗ್ತೈತಿ. ಇಷ್ಟು ಹಾಕ್ತೀನಿ ಖಾರ. ಇದಕ್ಕೆ ಖಾರ ಖಾರ ಇದ್ದಷ್ಟು ಟೇಸ್ಟ್ ಬರ್ತೈತಿ, ಅದಕ್ಕೇ ಇಷ್ಟು ಹಾಕ್ತೀವಿ. ಇದು ಉಪ್ಪು, ಇದು ಜೀರಿಗೆ ಹಾಕ್ತೀನಿ, ಕಾಣಿಸ್ಕತ್ತದ ಜೀರಿಗೆ ಹಾಕ್ತೀನಿ. ಇದು ಮಸಾಲೆ ಪುಡಿ ಹಾಕ್ತೀನಿ, ಈಗ ಇದಕ್ಕೆ ನೋಡ್ಕೊಂಡು ನಾವು ಕಲಸ್ಕೊಂಡು ಹದ ಬರೋ ಥರ ಕಲಸ್ಕೋಬೇಕು. ಕೈಯಲ್ಲೇ ಕಲಸ್ಕೊತೀನಿ, ಯಾಕಂದ್ರೆ ಗಂಟಾಗಲ್ಲ. ಅದಕ್ಕೆ ಸ್ಪೂನಲ್ಲೆಲ್ಲ ಕಲಸಿದ್ರೆ ಗಂಟಾಗ್ತೈತಿ. ಸೊ ಗಂಟಾಗಬಾರ್ದು ಅಂದ್ರೆ ನಾವು ಕೈಯಲ್ಲೇ ಕಲಸ್ಕೋಬೇಕು.
ಬಜ್ಜಿ ಹಿಟ್ಟು ಕಲಸ್ಕೊತಾರಲ್ಲ, ಆ ಥರ ಕಲಸ್ಕೋಬೇಕು. ಅಂದರೆ ಎರಡು ಥರ ಮಾಡ್ಕೋಬಹುದು ನೀವು. ಬಜ್ಜಿ ಹಿಟ್ಟು ಕಲಸದಂಗೆ ಮಾಡಿದ್ರೆ ಮೆತ್ತಗಾಗ್ತಾವು. ಬೇಡಪ್ಪ ನಮಗೆ ಒಂದು ಸ್ವಲ್ಪ ಗಟ್ಟಿ ಬೇಕು, ಕುರುಕುರು ಬೇಕು ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು. ನಾನೊಂದು ಸ್ವಲ್ಪ ಬಜ್ಜಿ ಹಿಟ್ಟಿನಗಿಂತ ಸ್ವಲ್ಪ ಗಟ್ಟಿ ಮಾಡ್ತೀನಿ. ಜಾಸ್ತಿ ಈ ಕಡೆ ಬಜ್ಜಿ ಹಿಟ್ಟಿನಂಗೂ ಅಲ್ಲ, ಈ ಕಡೆ ಚಪಾತಿ ಹಿಟ್ಟಿನಂಗೂ ಅಲ್ಲ, ಆ ಥರ ಮಾಡ್ತೀನಿ. ನೋಡಿ, ಈ ಥರ ಹದ ಇರಬೇಕು. ಈ ಕಡೆ ಬಜ್ಜಿ ಹಿಟ್ಟಿನಂಗೂ ಇರಲ್ಲ, ಈ ಕಡೆ ತೀರಾ ಹಿಂಗೆ ಗಟ್ಟಿ ಚಪಾತಿ ಥರನೂ ಇರಲ್ಲ. ಈ ಥರ ಹದ ಬರಬೇಕು ಥಾಲಿಪಟ್ಟಿ ಮಾಡಬೇಕಾದ್ರೆ. ಚೆನ್ನಾಗಿರ್ತೈತಿ ಇದು ಕೂಡ. ಮೆತ್ತಗೆ ಬೇಕಂದರೆ ಇದರಲ್ಲಿ ಮೆತ್ತಗೂ ಆಗ್ತವೆ, ಸ್ವಲ್ಪ ಹೊತ್ತು ಜಾಸ್ತಿ ಬೇಯಿಸಿದ್ರೆ ಕುರ್ಕುರುನೂ ಆಗ್ತವೆ. ನಿಮ್ಮ ಕೈಯಲ್ಲಿರುತ್ತೆ. ನೀವು ಇದರಲ್ಲಿ ಎಷ್ಟು ಬೇಕಾದರೂ ತೆಳ್ಳಗೆ ಮಾಡ್ಕೋಬೋದು, ದಿಪ್ಪನೂ ಮಾಡ್ಕೋಬೋದು. ನಾನು ಇದರಲ್ಲಿ ದಪ್ಪ ಈರುಳ್ಳಿಗಳು ಕಟ್ ಮಾಡಿ ಹಾಕಿಲ್ಲ, ಯಾಕಂದರೆ ಅದರಲ್ಲಿ ತೆಳ್ಳಗಾಗಲ್ಲ. ಅದಕ್ಕೇ ಈರುಳ್ಳಿ ಎಲೆ ಇರುತ್ತಲ್ಲ ತಪ್ಪಲು, ಅದನ್ನು ಹಾಕಿದ್ದೀನಿ. ಟಮಾಟಿ ಮತ್ತು ಈರುಳ್ಳಿ ಹಾಕಿದ್ರೆ ದಪ್ಪಗೆ ಬರ್ತವೆ. ಅದಕ್ಕೆ ನಮ್ಮ ದೊಡ್ಡ ಹುಡುಗನಿಗೆ ದಪ್ಪ ತಿನ್ನೋಕ್ಕೆ ಇಷ್ಟ ಆಗಲ್ಲ, ಅದಕ್ಕೇ ಈ ಥರ ಮಾಡಿದ್ದೀನಿ. ನಾವು ಹೆಚ್ಚು ಮಾಡೋದು ಇದೇ ಥರನೇ. ಬೇಳೆ ಸಾರು ಕುದಿಸಿದ್ದು ಹಾಕಿದ್ದೀವಲ್ಲ, ಅದರಲ್ಲಿ ಎಕ್ಸ್ಟ್ರಾ ಟೇಸ್ಟ್ ಬರ್ತೈತಿ. ಸೊ ಯಾವಾಗ ಯಾವಾಗ ನಮ್ಮ ಮನೇಲಿ ನಾವು ಬೇಳೆ ಸಾರುಗಳು ಈ ಥರ ಏನೇ ಮಾಡಿದಾಗ ಹೆಚ್ಚಿಗೆ ಇದ್ದು ಉಳಿತದಲ್ಲ, ಮುಂಜಾನೆದ್ದದು ಊಟ ಮಾಡಿದ್ರೆ ಮಾಡ್ತೀವಿ. ನಮ್ಮ ಹುಡುಗರು ಯಾರು ಉಂಡ್ರೆ ಊಟ ಮಾಡಿರ್ತಾರೆ. ಒಂದೊಂದು ಸರಿ ಏನು ಮಾಡ್ತಾರೆ, ತಾಲಿಪಟ್ಟು ತಿನ್ನಬೇಕು ಅಂತ ಅನಿಸ್ತೈತಿ. ಆವಾಗ ನಾವು ಮಾಡಲ್ಲ, ನಾವು ಅದನ್ನು ಇದಕ್ಕೆ ಹಾಕಿ ಮಾಡ್ತಿರ್ತೀವಿ. ನಾನು ದೋಸೆ ತವೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಇದು ನಾನ್ ಸ್ಟಿಕ್ ಇರುತ್ತಲ್ಲ, ಸೊ ನಾನ್ ಸ್ಟಿಕ್ ಇರೋದ್ರಿಂದ ತೆಳ್ಳಗೆ ಒತ್ತಿ ಮಾಡಿದಾಗ ಆಮೇಲೆ ತವೆಗೆ ಅಂಟ್ಕೊಳ್ಳಲ್ಲ. ಅದು ಒಂದು ನಮಗೆ ಪ್ಲಸ್ ಪಾಯಿಂಟ್ ಆಗ್ತೈತಿ. ಫಸ್ಟಿಗೆ ಒಂದು ಸ್ವಲ್ಪ ನಾವು ಯಾವುದಕ್ಕೂ ಈ ಥರ ಎಣ್ಣೆನ ಸ್ಪ್ರೆಡ್ ಮಾಡಬೇಕು ನೀಟಾಗಿ. ಆಮೇಲೆ ಈ ಥರ ಇಡಬೇಕು. ಈಗ ಇದನ್ನು ಕೈಯಿಂದಾನೇ ತಗೊಂಡು ಹಾಕಬೇಕು. ಜೊತೆಗೆ ನಾನು ಈ ಬೌಲಲ್ಲಿ ನೀರು ಇಟ್ಕೊಂಡಿರ್ತೀನಿ. ಇದೇನಕ್ಕಪ್ಪ ಅಂದರೆ ನಾವು ಎಷ್ಟು ತೆಳ್ಳಗೆ ಬೇಕೋ ಅದಕ್ಕೆ ಹೆಲ್ಪ್ ಆಗ್ತೈತಿ. ಸೊ ಈಗ ಫಸ್ಟು ಈ ಥರ ಕೈ ನೀರಲ್ಲಿ ಎತ್ಕೋಬೇಕು. ಆಮೇಲೆ ಇದು ತಗೊಂಡು ಈ ಥರ ಹಾಕಬೇಕು. ನೋಡಿ, ನೀರಲ್ಲಿ ಎತ್ಕೊಂಡು ಹಿಂಗೆ ಹಾಕ್ತೀವಲ್ಲ, ಸೊ ಕೈಗೆ ಅಂಟ್ಕೊಳ್ಳಲ್ಲ. ಈಗ ನಾವು ಮತ್ತೆ ನೀರಲ್ಲಿ ಹಿಂಗೆ ಕೈ ಹಾಕಿ ಇದನ್ನು ತಗೊಂಡು ಹಿಂಗೆ ಮಾಡ್ತಿರ್ಬೇಕು. ಸ್ವಲ್ಪ ಇದು ಕೆಳಗೆ ಬಿದ್ದು ಒಂಕಡೆ ಆಗೈತಿ, ಅದಕ್ಕೆ ಕೊಟ ಕೊಟ ಅಂತೈತಿ.
ನೋಡಿ, ಪ್ರತಿ ಸರಿನೂ ನಮ್ಮ ಕೈಯಲ್ಲಿ ನೀರು ಖಾಲಿಯಾಗಿದೆ ಅಂತ ಅನಿಸಿದಾಗ ನೀರು ಈ ಥರ ನೀರಲ್ಲಿ ಕೈ ಎತ್ತುತ್ತಾ ಇರಬೇಕು. ಹಂಗೆ ಇದನ್ನು ಸ್ಪ್ರೆಡ್ ಮಾಡಿಕೊಂಡು ಹೋದರೆ ತೆಳ್ಳಗೆ ಆಗ್ತೈತಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ತೆಳ್ಳಗೆ ಮಾಡ್ಕೋಬೋದು ಇದರಲ್ಲಿ. ಸೊ ಆಮೇಲೆ ಗ್ಯಾಸ್ ಇದೆಯಲ್ಲ, ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಇರಬೇಕು. ತೀರಾ ಅತಿ ಓವರಾಗಿ ಹಚ್ಚಿದರೆ ಸೀದೋಗೋ ಚಾನ್ಸ್ ಇರುತ್ತೆ. ಇಲ್ಲಿ ಗ್ಯಾಪ್ ಇದೆ ನೋಡಿ, ಇಲ್ಲಿಂದಾನೇ ನಾವು ಅದನ್ನು ಕವರ್ ಮಾಡ್ಕೋಬೋದು. ನೋಡಿ, ಈ ಥರ ಕವರ್ ಮಾಡ್ಕೊಂಡ್ರೆ ಆ ತೂತುಗಳು ಬರ್ತಾವಲ್ಲ, ಅದು ಇರಲ್ಲ. ಸೊ ನೋಡಿ, ಈಗ ತೆಳ್ಳಗಾಯಿತು. ಗ್ಯಾಸು ಕರೆಕ್ಟಾಗೇ ಇದೆ. ಇದು ಈ ಕಡೆ ಸ್ಟವ್ ಜಾಸ್ತಿ ಇದೆ, ಅದು ಓವರ್ ಇದೆ, ಇದು ಮೀಡಿಯಮ್ ಇದೆ. ಅದಕ್ಕೇ ನಾನು ಇದರಲ್ಲಿ ಇದು ಮಾಡಿದ್ದೀನಿ. ಸೊ ಇದು ಕಡ್ಜಿಗೆ ನಾನು ಇದನ್ನು ಯೂಸ್ ಮಾಡ್ತೀನಿ, ಯಾಕಂದರೆ ಇದು ನಾನ್ ಸ್ಟಿಕ್ ತವೆ ಇದೆಯಲ್ಲ, ಅದಕ್ಕೆ. ಇದರಲ್ಲಿ ನಾವು ಈ ಥರ ಒಂದೊಂದು ಹೋಲ್ ಮಾಡ್ತೀವಿ ನೋಡಿ, ಹಿಂಗೆ ಒಂದೊಂದು ಹೋಲ್ ಮಾಡಿ ಈ ಥರ ಒಂದೊಂದು ಹೋಲ್ ಮಾಡಿ ಈಗ ನಾವು ಎಣ್ಣೆನ ಇದರಲ್ಲಿ ಹಿಂಗೆ ಹಾಕ್ತೀವಿ. ಆಮೇಲೆ ಒಂದ್ಸರಿ ರೌಂಡ್ಗೆ ಎಣ್ಣೆ ಹಾಕ್ಕೊಂಬರ್ಬೇಕು. ಇದು ಎಣ್ಣೆ ಹಾಕೋದು ಯಾವಾಗ ಅಂದರೆ, ಸ್ವಲ್ಪ ನೋಡಿ ಈಗ ಸ್ವಲ್ಪ ಬೆಂದಂಗಾಗಿದೆಯಲ್ಲ, ಆಮೇಲೆ ಎಣ್ಣೆ ಹಾಕಬೇಕು. ಇದು ಹಸಿ ಹಸಿ ಕಾಣಿಸ್ತದಲ್ಲ, ಅವಾಗ ಹಾಕಬಾರ್ದು, ಅದು ಅಷ್ಟು ಚೆನ್ನಾಗಿ ಬರಲ್ಲ. ಈ ಥರ ಒಂದಷ್ಟು ಬೇಯಬೇಕು. ಬೆಂದಾದಮೇಲೆ ನಾವು ಎಣ್ಣೆ ಹಾಕಿದ್ರೆ ಅದು ನೀಟಾಗಿ ಎಣ್ಣೆ ಒಳಗೆ ಚೆನ್ನಾಗಿ ಬೇಯ್ಕೊಂಡು ಕುರ್ಕುರು ಅಂತ ಟೇಸ್ಟ್ ಬಹಳ ಚೆನ್ನಾಗಿ ಬರ್ತೈತಿ ಆ ಥರ ಮಾಡಿದರೆ. ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಹಸಿ ಈರುಳ್ಳಿ ಹಾಕಿರ್ತೀವಲ್ಲ, ಅದಕ್ಕೆ ಮಿಡಲಲ್ಲಿ ಗ್ರೀನ್ ಕಲರ್ ನೋಡೋಕೆ ಚೆನ್ನಾಗಿರುತ್ತೆ. ಮತ್ತು ಟಮಾಟೆ ಹಣ್ಣು ಸಣ್ಣಗೆ ಕಟ್ ಮಾಡಿ ಹಾಕ್ಕೋಬೋದು, ತೆಳ್ಳಗಾಗಲ್ಲ ಅಂತ ಹಾಕಿಲ್ಲ ನಾನು. ನಿಮ್ಗೆ ಬೇಕಾದರೆ ಹಾಕ್ಕೋಬೋದು ನೀವು. ದಪ್ಪ ಈರುಳ್ಳಿ ಇರುತ್ತಲ್ಲ, ಅದು ಕೂಡ ಅಷ್ಟೇ, ತೆಳ್ಳಗೆ ಬೇಕಂದರೆ ಅದು ಸ್ವಲ್ಪ ನಾವು ಹಾಕಲ್ಲ. ಭಾಳ ಸಣ್ಣಗೆ ಕಟ್ ಮಾಡಿ ಹಾಕೋಕ್ಕೆ ಪೇಷನ್ಸ್ ಇದ್ದರೆ ಹಾಕ್ಕೋಬೋದು. ನಾನಿವಾಗ ಹಸಿ ಈರುಳ್ಳಿ ಇತ್ತಲ್ಲ, ಅದಕ್ಕೆ ಬಿಟ್ಟೆ, ಹಾಕಲಿಲ್ಲ. ಇವಾಗ ನಾನು ತಿರುವಿ ಹಾಕ್ತೀನಿ ನೋಡಿ. ತಿರುಗಬೇಕಾದ್ರೇ ಗಟ್ಟಿ ರೊಟ್ಟಿ ಥರ ಫೀಲ್ ಆಗ್ತಿದೆ.
ಈ ಥರ ಆಯ್ತು ಅಂದರೆ ಅದು ತಿನ್ಬೇಕಾದ್ರೆ
ಹಾಂ.
ಕ್ರಿಸ್ಪಿ. ನಾನು ನೆನಪಾಗ್ಬಿಟ್ಟಿನಿ. ನೋಡೋದಕ್ಕೆ ಕಲರ್ ಕೂಡ ಮಸ್ತಾಗಿ ಕಾಣುತ್ತಿದೆ ನೋಡಿ. ಇದು ನಮ್ದು ಅಡುಗೆ ಮನೆ ಸ್ವಲ್ಪ ಚೇಂಜ್ ಮಾಡಿದೀವಿ ನಾವು. ಈ ಥರ ನೋಡಿ ಆ ಕಡೆ ಇದೆ, ಇಲ್ಲಿ ಅಡ್ಡ ಇದು ಟೆಜ್ರಿ. ಅವಾಗ ಈ ಥರ ಇತ್ತು, ಈ ಕಿಟಕಿ ಮುಂದೆ ಹಿಂಗಿತ್ತು ಎದುರಿಗೆ, ಇವಾಗ ಹಿಂಗೆ ಮಾಡಿದ್ದೀವಿ. ಸೊ ಭಾಳ ದಿನ ಆಯಿತು ನಾನು ಅಡುಗೆ ಮಾಡಿ ಈ ಥರ ವಿಡಿಯೋ ಹಾಕಿಲ್ಲ. ಸೊ ಇವಾಗ ನಿಮಗೆ ಬೇರೆ ಥರ ಕಿಚನ್ ಕಾಣಿಸ್ತಿರ್ಬೋದು ನೋಡಿ, ಈ ಥರ ಇದೆ. ಮತ್ತು ಇಲ್ಲಿಂದ ನೀವು ಮೊದಲು ನಾನು ಇಲ್ಲಿದೆಯಲ್ಲ ಇದ್ರ ಸೈಡು ಈ ಕಡೆ ಇಲ್ಲಿಟ್ಟಿದ್ದೆ ನಾನು. ನಾವು ಒಂದು ಫ್ರಿಜ್ ಅಂತ ತೊಗೊಂಬಂದೀವಿ ಇವಾಗ. ಇಲ್ಲಿತ್ತಲ್ಲ ಅದು ಗ್ಯಾಸು, ಅದನ್ನು ತಗೊಂಬಂದು ಇಲ್ಲಿಟ್ಟಿವಿ. ಫ್ರಿಜ್ಜು ಈ ಕಡೆ ಇಟ್ಟಿವಿ. ಫ್ರಿಜ್ಜು ಯಾವುದು ಎಂಥದ್ದು ಎಷ್ಟು ಲೀಟ್ರದ್ದು ಅಂತ ಆಮೇಲೆ ವಿಡಿಯೋ ಹಾಕ್ತೀನಿ. ಹೋಗ್ತಾನೆ ನೋಡ್ರಿ, ನಮ್ಮ ಹುಡುಗರು ಸಪೋರ್ಟೇ ಮಾಡಲ್ಲ, ಅದಕ್ಕೆ ಮನಸ್ಸು ಬರಲ್ಲ ನನಗೆ ವಿಡಿಯೋ ಮಾಡೋಕ್ಕೆ. ನನಗೆ ಹೊರಗಿನವ್ರು ಬ್ಯಾಡ್ ಕಮೆಂಟ್ ಹಾಕ್ತಾರೆ, ಮನೆಯಲ್ಲೂ ನನಗೆ ಸಪೋರ್ಟ್ ಮಾಡಲ್ಲ. ನೋಡಿ ಈಗ ಈ ಕಡೆ ನೋಡಿ ಚೆನ್ನಾಗಿ ಕಾಣಿಸ್ತಿದೆ. ನಾನು ಆವಾಗಲೇ ಒಂದ್ಸರಿ ಎಣ್ಣೆ ಹಾಕಿದ್ದು ನೋಡಿದ್ರಿ ನೀವು, ಇವಾಗ ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಕ್ತೀನಿ ನೋಡಿ. ಈಗ ಇದು ಚೆನ್ನಾಗಿ ಎರಡೂ ಕಡೆ ಬೆಂದಿದೆ, ಬಟ್ ಇನ್ನೊಂದು ಸ್ವಲ್ಪ ನಾವು ಚೆನ್ನಾಗಿ ಬೇಯಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ತಿನ್ನೋವಾಗ. ಆದರೆ ತಿನ್ಬೇಕಾದ್ರೆ ಬಿಸಿ ಬಿಸಿದೇನೆ ಸರ್ವ್ ಮಾಡಬೇಕು. ಯಾರು ಊಟ ಮಾಡ್ತಾರೆ ಅವರಿಗೆ ಬೇಗ ಬಿಸಿದೇ ಹಾಕಿಕೊಟ್ರೆ ಆವಾಗಿಂದ ಅವಾಗೇ ಕ್ರಿಸ್ಪಿಯಾಗಿ ತಿನ್ಬೇಕಾದ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಇದ್ರ ಜೊತೆಗೆ ಮೊಸರು ಮತ್ತು ತಾಲಿಪಟ್ಟೆ ಎರಡು ಹಾಕಿ ಸರ್ವ್ ಮಾಡಿಕೊಡ್ತೀನಿ ನೋಡಿ.
ಮನೆ ಮಹಾರಾಜರಿಗೆ.
ನಿಂದ್ರಲ್ಲಿ ಈ ಕಡೆ ಬಾ ಎದುರಿಗೆ. ಹ್ಞೂ <laughs> ತಿನ್ನು. ಈಗ ಇನ್ನೊಂದು.
ನೋಡಿದ್ರಲ್ಲ ತಾಲಿಪಟ್ಟದ ವಿಡಿಯೋ. ಸೊ ನನಗೆ ಸವಿತಾ ಬಡಿಗೇರವರು ತಾಲಿಪಟ್ಟದ ವಿಡಿಯೋ ಹಾಕಕ್ಕ ಅಂತ ಹೇಳಿದರು. ಸೊ ಇವತ್ತು ನಾನು ಬೆಳಗಿನ ಟಿಫನಿಗೆ ತಾಲಿಪಟ್ಟು ಮಾಡಿದ್ದೀನಿ. ಹೆಂಗಾಗಿದೆ ಅಂತ ಹೇಳಿ ನೀವು ಮನೆಯಲ್ಲಿ ಮಾಡಿ. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you, bye and take care.